But
But ಏನು ಗೊತ್ತಾ, ಆ, ಪಶ್ಚಾತ್ತಾಪ ಇತ್ತು ನಿಮ್ಮಲ್ಲಿ, ಛೆ ಇದು ಮಾಡಬಾರ್ದಿತ್ತು, ಹಿಂಗೆ ಆಗೋಯ್ತು ಅನ್ನೋ ಪಶ್ಚಾತ್ತಾಪ ಇತ್ತು. ಅದು ಜನರಿಗೆ ಇನ್ನೂ ಹತ್ತಿರ ಆಯಿತು, ಏ ಪರವಾಗಿಲ್ಲ ಸಫರ್ ಆದ್ರಿ ಅಂತ. ಮೇ ಬಿ ನೀವು ಅಷ್ಟು ಪಶ್ಚಾತ್ತಾಪ ಪಟ್ಟಿದ್ದಕ್ಕೆ ಸರ್ ಕೂಡ ಜಾಸ್ತಿ ಅದನ್ನು ಚರ್ಚೆ ಮಾಡಿಲ್ಲ ಅಂತ ಅನಿಸುತ್ತೆ.
ಹಾಂ ಹಾಂ ಹಾಂ
ಸೊ ಅದು ಜನರು ಇತ್ತು, ಎಲ್ಲೋ ಒಂದು ಕಡೆ ಮಿಸ್ ಆಯಿತು, ಹೊರಗೆ ಬಂದ್ರಿ. ಬಟ್ ನೂರಕ್ಕೂ ಹೆಚ್ಚು ದಿನಗಳ ಕಾಲ ನೀವು ಅದ್ಭುತವಾಗಿ ಆಟ ಆಡಿದ್ದೀರಾ. ಇದ್ದಷ್ಟು ದಿನ ಅಂದರೆ ನಿಮ್ಮಲ್ಲಿ ಫೇಕ್ ಅನ್ನೋದು ಯಾರಿಗೂ ಕಾಣಿಸ್ಲಿಲ್ಲ. ಪ್ರೀತಿ ಹಂಡ್ರೆಡ್ ಪರ್ಸೆಂಟ್ ನೀವು ಎಲ್ಲೇ ಹೋದ್ರೂ ಜನ ನಿಮಗೆ ಬಾಚಿ ಬಾಚಿ ಪ್ರೀತಿ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ.
ಹ್ಞೂ
ಜನ ಪ್ರೀತಿ ಕೊಟ್ಟಿದ್ದಾರೆ, ಅದಕ್ಕೆ ಆ ಖುಷಿಯನ್ನು ಯಾವ ರೀತಿ ಸಂಭ್ರಮಿಸ್ತೀರಾ ಅಂತ ಹೇಳಿ.
ಈ ನಿಜ ನಾನು ಈ ರೀತಿ ಹೊರಗಡೆ ರೆಸ್ಪಾನ್ಸ್ ಇದೆ ಅನ್ನೋದು ಗೊತ್ತಿರಲಿಲ್ಲ.
ಹ್ಮ್.
ಗೊತ್ತಿದ್ದಿದ್ರೆ ಬೇರೆ ಲೆವೆಲಲ್ಲಿ ಕಾನ್ಫಿಡೆನ್ಸ್ ಇರ್ತಿತ್ತು.
ಹ್ಮ್.
ನನಗೆ ನಾನು ಹೊರಗಡೆ ಬಂದಾಗಲೂ ಈ ಕಾರಣಕ್ಕೋಸ್ಕರ ಹೋಗ್ತಿದ್ದೀನಿ ಅನ್ನೋ ಥರ ಫೀಲ್ ಇತ್ತು.
ಹ್ಮ್. ಹ್ಮ್.
ಸುದೀಪ್ ಸರು ಈ ಕಾರಣಕ್ಕೋಸ್ಕರ ಹೋಗ್ತಿಲ್ಲ ಅನ್ನೋ ಥರ ಹೇಳಿದ್ರು. ಮತ್ತು ಹೊರಗಡೆ ಬಂದು ಎಲ್ಲ ತೋರಿಸೋ ಪ್ರೀತಿ ನೋಡಿದಾಗ ಒಂದು ಖುಷಿನೂ ಇದೆ, ಮತ್ತೊಂದು ಕಡೆ ಅದೊಂದು ದೊಡ್ಡ ಜವಾಬ್ದಾರಿ.
ಹ್ಮ್. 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 ಹೌದು.
ಅಲ್ಲಿ ನಾನು ಮಾತ್ರ ಅಲ್ಲ, ನನ್ನ ಜೊತೆಗಿರೋರು ಮತ್ತು ನನ್ನ ಫ್ಯಾಮಿಲಿ ಇರ್ಬೋದು, ನನ್ನ ಸುತ್ತಮುತ್ತ ಇರೋರು, ಅವರು ಕೂಡ ನಾ ಮುಂದೊಂದು ದಿನ ನನ್ನ ಯಾವುದೋ ಒಂದು ಇದು ಗೊತ್ತಿಲ್ಲದೆ ಆಗಿರೋ ತಪ್ಪು ಅಂತ ಗೊತ್ತಿಲ್ಲದೆ ಆಗಿರೋ ತಪ್ಪುಗಳು ಎಲ್ಲೋ ಒಂದು ಕಡೆ ದೊಡ್ಡ ತಪ್ಪು ಆಗ್ಬೋದಲ್ಲ.
ಹ್ಮ್. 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 ಹ್ಮ್.
ಅದ್ರಲ್ಲಿ ನಾವು ಎಷ್ಟು ಜಾಗ್ರತೆ ವಹಿಸ್ಕೊಂಡು ನಮ್ಮ ಜೀವನನ ಮುಂದುವರಿಸ್ಬೇಕು, ಅದು ಒಂದು ದೊಡ್ಡ ಜವಾಬ್ದಾರಿ.
ಹ್ಮ್. ಓಕೆ.
ನನ್ನ ಪ್ರೀತಿಸೋ ಹೃದಯಗಳು ಯಾರು ನನ್ನ ಹೊರಗಡೆ ಸಪೋರ್ಟ್ ಮಾಡ್ತಿದ್ದಾರೆ, ಅವ್ರಿಗಂತೂ ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ.
ಹ್ಮ್. ಹ್ಮ್.
ಅಂದರೆ
ಹ್ಮ್.
ಅವ್ರು ತೋರಿಸೋ ಪ್ರೀತಿನೇ ದೊಡ್ಡದು, ಅದರ ಮುಂದೆ ನಾವು ಏನೂ ಅಲ್ಲ.
ಹ್ಮ್. ಹ್ಮ್.
ಬಟ್ ಧನು ನೀನು ಗೆದ್ದಿದ್ಯಾ, ನೀನು ಸೋಲಿ ಸೋತರೂ ಸೋಲ್ ಸೋತಿದ್ದೇನೆ ಅಂತ ಅಂದ್ಕೋಬೇಡ, ಎಲ್ಲರ ಮನಸ್ಸು ಗೆದ್ದಿದ್ಯಾ ಅಂತ ಹೇಳ್ತಾರಲ್ಲ, ಅದು ಕಪ್ಪು ಗೆದ್ದಷ್ಟೇ ಖುಷಿ ಕೊಟ್ಟಿದೆ.
ಹ್ಮ್. ಹ್ಮ್. ಓಕೆ. Super.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.